ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾತಿ ಸಾಮಾಜಿಕ ಜನ ಜನಗಣತಿಯನ್ನು ಪ್ರಾರಂಭ ಮಾಡಿದೆ ಅದರಂತೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ನಮಗೆ ಕರೆ ಕೊಟ್ಟಿರುವಂತೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮತ್ತು ಇತರೆ ನಮ್ಮ ಮುಖಂಡ ರಾಜ್ಯ ಮುಖಂಡರು ತಿಳಿಸಿರುವಂತೆ ಈ ಜಾತಿ ಗಣತಿಯಲ್ಲಿ ತಾಲೂಕಿನಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ಪ್ರತಿ ಮನೆಗಳಲ್ಲೂ ಕೂಡ ನಮ್ಮ ಜಾತಿಯನ್ನು ವಲಯ ಎಂದು ಬರೆಸ್ಬೇಕು ಅಂತ ಹೇಳಿ ನಿರ್ದೇಶನ ನೀಡಿದ್ದಾರೆ ಅದರಂತೆ ನಮ್ಮ ತಾಲೂಕಿನ ಎಲ್ಲ ಬಂಧುಗಳು ಚಲವಾದಿ ಬಂಧುಗಳು ವಲಯ ಅಂತೇಳಿ ಬರೆಸಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಗಳನ್ನೆಲ್ಲ ಕೋರ್ಕೊಳ್ತಾ ಇದ್ದೇನೆ ಹನುಮಂತರಾಯ ಅಂತೇಳಿ ಕರ್ನಾಟಕ ರಾಜ್ಯ ಚಲವಾದಿ ರಾಜ್ಯ ಸಂಚಾಲಕರು ನೆಲ್ಮಂ ನಮ್ಮ ಚಲವಾದಿ ಸಮುದಾಯದ ಮುಖಂಡರು ಇವತ್ತು ಈ ದಿನ ಇಲ್ಲಿ ಐದೇಲಿ ಸೇರಿ ಒಂದು ನಮ್ಮ ಜನಗಳಿಗೆ ಆಗುತ್ತಿರುವಂಥ ಸಮಸ್ಯೆ ಬಗ್ಗೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿ ಕೂಡ ಒಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಮೀಟಿಂಗ್ ತಗೊಂಡು ನಮ್ಮ ಜಾತಿಯಲ್ಲಿ ನಾಲ್ಕೈದು ಗುಂಪುಗಳು ಮಾಡಿದ್ದಾರೆ ಅದರಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಛಲವಾದಿ ಮತ್ತು ವಲಯ ಎಂದು ಧೈರ್ಯವಾಗಿ ಹೇಳಬೇಕು ಅಂತ ಒಂದು ನಾವಿಲ್ಲೆಲ್ಲ ಸೇರಿ ನಮ್ಮ ಮುಖಂಡರುಗಳು ನಮ್ಮ ಸಮುದಾಯದ ಮುಖಂಡರುಗಳು ಹಿರಿಯರು ಕಾರ್ಯಕರ್ತ ನಮ್ಮ ಸೇರಿ ಒಂದು ಒಮ್ಮತಕ್ಕೆ ಬಂದು ನಮ್ಮ ತಾಲೂಕಿನಾದ್ಯಂತ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ವಲಯ ಜಾತಿಯಲ್ಲಿ ತೋರಿಸ್ಕೋಬೇಕು ಮುಂದಿನ ಬರುವಂತ ಸೌಲಭ್ಯಕ್ಕೆ ಎಲ್ಲರೂ ಅಪರಾಧಿ ಆಗಿರಬೇಕು ಒಗ್ಗಟ್ಟಾಗಿರ್ಬೇಕು ಅಂತ ತಮ್ಮಲ್ಲಿ ಪ್ರಯತ್ನ ಅವರು ಎಲ್ಲ ನಮ್ಮ ತಾಲೂಕಿಂದ ಎಲ್ಲ ಹಿರಿಯ ಮುಖಂಡರು ನಮ್ಮ ವಲಯ ಸಮುದಾಯ ಮತ್ತು ನಮ್ಮ ಚಲುವಿ ಮುಖಂಡರು ಎಲ್ಲ ಗಣ್ಯರು ಬಂಧುಗಳು ಬಂಧುಗಳೆಲ್ಲ ಉನ್ನತ ಸೇರಿ ನಮ್ಮ ನಿರ್ಮಲಾ ತಾಲೂಕಿಗೆ ಒಂದು ಸಂದೇಶ ಕೊಡ್ತಾ ಇದೀವಿ ಏನಪ್ಪ ಸಂದೇಶ ಅಂದರೆ ಏನು ರಾಜ್ಯ ಮಟ್ಟದ್ದು ಸರ್ಕಾರದಿಂದ ಇವತ್ತು ಎಲ್ಲ ಜನಾಂಗದ ಜಾತಿಗಳಂಗತಿ ಮನೆ ಮನೆಗೆ ಬರ್ತಾ ಇದೆ ಸಮೀಕ್ಷೆಗೆ ಅದರಿಂದ ನಮ್ಮ ಚಲವಾದಿ ಸಮುದಾಯ ಮತ್ತು ಮುಖ್ಯವಾಗಿ ವಲಯ ಸಮುದಾಯಕ್ಕೆ ಫಾರ್ಟಿ ಫೋರ್ ಪಾಯಿಂಟ್ ತ್ರೀ ಅದರಲ್ಲಿ ಆ ಕಾಲಂನಲ್ಲಿ ವಲಯ ಅಂತ ನಮೂದಿಸಬೇಕು ಅಂತ ನಮ್ಮ ಎಲ್ಲ ನಿರ್ಮಲ ತಾಲೂಕಿನ ಚಲ್ವಾದಿ ಬಂಧುಗಳಿಂದ ಮುಖಂಡರುಗಳಿಂದ ನಾವು ನಮ್ಮ ಚಲವಾದಿ ಸಮುದಾಯಕ್ಕೆ ಈ ಥರ ನಮೂದಿಸಬೇಕು ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ ಪ್ರಯೋಗಿಸಿಕೊಂಡು ತಮ್ಮ ಮೃತ ಸಿಗುವಂತ ಸೌಲಭ್ಯಗಳಿಗೆ ಎಲ್ಲರೂ ಅರ್ಹರಾಗಬೇಕು ಕೇಳಿದು ಹೋಗಿ ಚಲವಾದಿ ಸಮುದಾಯದ ಒಬ್ಬ ಮುಖ್ಯ ನಾವು ನೆಲಮಂಗಲ ತಾಲೂಕಿನಲ್ಲಿ ನಡೆಯುತ್ತಿರುವ ಸಾಮಾಜಿಕ ಆರ್ಥಿಕ ಜಾತಿ ಗಣತಿಯಲ್ಲಿ ನಮ್ಮ ಬಲಗೈ ಚಲವಾದಿ ವಲಯ ಸಮುದಾಯದ ಬಗ್ಗೆ ಈ ಮೂಲಕ ತಿಳಿಯ ಪಡಿಸಿದೆ ಈ ಗಣತಿಯಲ್ಲಿ ತಾವು ತಮ್ಮ ಜಾತಿಯನ್ನ ವಲಯ ಎಂದು ಬರೆಸಬೇಕು ಮತ್ತೆ ಧರ್ಮವನ್ನ ಹಿಂದು ಬರೆಸಬೇಕು ಈ ಗಣತಿ ನಿಮ್ಮ ಸಾಮಾಜಿಕ ಮಕ್ಕಳ ಕದ ಸಾಮಾಜಿಕ ಆರ್ಥಿಕ ಮತ್ತು ಇತರೆ ಸಹಕಾರ ಸವಲತ್ತು ಪಡೆಯಲಿಕ್ಕೆ ಕಡ್ಡಾಯವಾಗಿ ತಾವು ಈ ಮಾಹಿತಿಯನ್ನ ಸಮೀಕ್ಷಕರಿಗೆ ಕೊಡಬೇಕು ಇದರಿಂದ ಮುಂದಿನ ಇವರು ಅನುಕೂಲ ಆಗುತ್ತೆ ನೀವು ಸ್ಪಷ್ಟವಾಗಿ ಈ ಮಾಹಿತಿಯನ್ನು ನಾವು ಮುಗಿಸ್ತೇವೆ ಹೋದ್ರೆ ನಮ್ಮ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿ ಈಗಾಗಲೇ ಹಿಂದೆ ನಡೆದಿರತಕ್ಕಂತ ಸಮುದಾಯ ಈ ಸಂಖ್ಯೆ ಬಹಳವಾಗಿ ಕ್ಷೀಣದ ಕ್ಷೀಣಿಸಿದೆ ಅದರಿಂದ ತಾವು ಎಲ್ಲಾ ಕುಟುಂಬದವರು ಈ ತಾಲೂಕಿನ ಎಲ್ಲಾ ಜನವಾದಿ ವಲಯ ಕುಟುಂಬದವರು ತಮ್ಮ ಮಾಹಿತಿಯನ್ನ ಕಡ್ಡಾಯವಾಗಿ ನಮೂಸಿ ಮುಂದಿನ ಪೀಳಿಗೆಗೆ ನಮ್ಮ ಸವಲತ್ತನ್ನ ಪಡೆಯೋದಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಮೂಲಕ ಕೋರ್ಸ್ಕೊಂತ ಇದ್ದೀನಿ ಈ ಬಗ್ಗೆ ಪ್ರತಿ ಹೋಬಳಿ ಮಟ್ಟದಲ್ಲಿ ಎಲ್ಲ ಹೋಬಳಿ ಮುಖಂಡರುಗಳ ಸೇರಿಸಿ ಪ್ರತಿ ಗ್ರಾಮದಲ್ಲಿ ನಾವು ಈ ಏನ್ ಬರೆಸ್ಬೇಕು ಅಂತ ಮಾಹಿತಿ ಕರಪತ್ರಗಳ ಮೂಲಕ ತಮ್ಮ ಮನೆಗಳಿಗೆ ಬರೋ ಕೆಲಸ ಇಟ್ಕೊಂಡಿದೀವಿ ಅದರಿಂದ ತಾವು ಕಡ್ಡಾಯ ಸಮೀಕ್ಷೆಯಲ್ಲಿ ನಮ್ಮ ಜಾತಿಯನ್ನ ನಮ್ಮ ಧರ್ಮವನ್ನ ಬರ್ಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀವಿ